ಈ ಮೂಲಕ ತಮ್ಮ ಹತ್ರ ವಿನಂತಿಸುವುದಂದ್ರೆ, ನಾವು ಬಂಡೆ ಸಾಹೇಬನ್ನು, ಮಲ್ಲಿಕಾರ್ಜುನ ಬಂಡೆ ಅವರ ಜೀವನ ಚರಿತ್ರೆ ಮೂವಿ, ಕನ್ನಡ ಮೂವಿ ಮಾಡಿದ್ದೀವಿ. ಇದೇ ತಿಂಗಳ 16ನೇ ತಾರೀಕು ನಾವು ಗುಲ್ಬರ್ಗ ಮತ್ತು ರಾಜ್ಯಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. ಅವರು ಜೀವನ, ನಿಜ ಜೀವನ ಯಾವತ್ತು ಬಾಲ್ಯದಿಂದ ಅವೆಲ್ಲನೂ ಪ್ರಯತ್ನ ಮಾಡಿದ್ದೀವಿ ಆದಷ್ಟು ನೈಜ ಘಟನೆ ತೋರಿಸ್ಲಿಕ್ಕೆ. ತಾವೆಲ್ಲರೂ ಥಿಯೇಟರ್ದಲ್ಲಿ ಬಂದು ನೋಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ನಮಸ್ಕಾರ ಮಾಡ್ತೀವಿ.
ಸರ್, ಚಿತ್ರೀಕರಣ ಎಲ್ಲೆಲ್ಲಿ ಮಾಡಿದ್ರಿ?
ಗುಲ್ಬರ್ಗಾದಲ್ಲಿ ನಾವು 80% ಗುಲ್ಬರ್ಗ ಮಾಡಿದ್ದೀವಿ ಸರ್. ಒಂದು ಶಿವಮೊಗ್ಗದಲ್ಲಿ ಒಂದು 3 ದಿನ ಮಾಡಿದ್ದೀವಿ, ಒಂದು 6-7 ಡೇಸ್ ಬೆಂಗಳೂರಲ್ಲಿ ಮಾಡಿದ್ದೀವಿ ಸ್ಟುಡಿಯೋ.
ಅವ್ರ ಊರಲ್ಲಿ ಏನಾದ್ರು ಮಾಡಿದ್ರ?
ಸರ್, ಊರಲ್ಲಿ ಏನು ಹೋಗ್ಲಿಲ್ಲ ಸರ್ ಅವ್ರ ಬಾಲ್ಯದಲ್ಲಿ ನಾವು. ಬಟ್ ಅವರು ಇದು ಸಮಾಜದಲ್ಲಿ ಹೋಗಿ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ, ಪೂಜೆ ಮಾಡ್ಬೇಕಾದ್ರೆ ಅಲ್ಲಿಂದನೇ ತಗೊಂಡ್ ಬಂದ್ವಿ ಸರ್. ಫಸ್ಟ್ ಬಂದು ಹತ್ರ ಸಂತೋಷ್ ರಾಮ್ ಅಂತ ಒಂದು ಶಿವಮೊಗ್ಗದ ಯುವಕ ಮಾಡ್ತಾ ಇದ್ದಾರೆ ಸರ್. ಈಗ ಆಲ್ರೆಡಿ ಅವರು ನಾಲ್ಕೈದು ಸಿನಿಮಾ ಮಾಡಿದ್ದಾರೆ. ಈಗ ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಹೋಲಿಕೆ ಇದೆ ಅಂತೇಳಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ ಅವಕಾಶ. ಚೆನ್ನಾಗಿ ಮಾಡಿದ್ದೀವಿ ಸರ್, ಮೂವಿ ಮಾತ್ರ ಚೆನ್ನಾಗಿ ಬಂದಿದೆ.
ಸ್ಥಳೀಯಕ್ಕೆ ಅವಕಾಶ ಕೊಟ್ಟೆ ಅಂದ್ರೆ ಒಳ್ಳೇದು.
ನಾವು ಸ್ಥಳೀಯರು ಎಲ್ಲರೂ, ಅವ್ರು ಹೀರೋ ಮತ್ತು ಹೀರೋಯಿನ್ ಬಿಟ್ಟರೆ ಎಲ್ಲರೂ ಸ್ಥಳೀಯರು ಇದೀವಿ ಸರ್. ನನ್ನ ಹಿಡ್ದೆ.
ಹೀರೋಯಿನ್ ಯಾರು?
ಹೀರೋಯಿನಿ ಕಾವ್ಯ ಭಾರದ್ವಾಜ್ ಅಂತ ಹೇಳಿ ಇಲ್ಲೇ ಇದ್ದಾರೆ ನೋಡಿ ಸರ್. ಮಲ್ಲಮ್ಮನ ಪಾತ್ರ ಮಾಡಿದ್ದಾರೆ, ಮಲ್ಲಿಕಾರ್ಜುನ ಬಂಡೆ ಸಾಹೇಬ್ ಮಿಸಸ್ ಪಾತ್ರ ಮಾಡಿದ್ದಾರೆ. ಇವ್ರಿಬ್ರು ಬಿಟ್ರೆ ನಾವೆಲ್ಲರೂ ಸ್ಥಳೀಯ ಕಲಾವಿದರೇ ಇದೀವಿ ನಾವು.
ಸರ್, ಅಲಿಶಾ?
ನಾನು ಇದರಲ್ಲಿ ಐದು ಪಾತ್ರ ಮಾಡಿದ್ದೀನಿ. ವೀರಣ್ಣ ಕೊರಳಿ ನಮ್ಮ ಕಾಲಪಾತ್ರ, ವಿಲನ್ ಪಾತ್ರ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಒಂದು ಡಾನ್ಸ್ ಇದೆ ಸರ್, ಅದ್ರಲ್ಲಿ ಒಂದು ಇದು ಅಲಿಶಾ ಅಂತೇಳಿ, ಇವ್ರು ಮಂಗಳೂರಿನವರು. ಅವರು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇ ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ವಿ ಸರ್. ಇಲ್ಲೇ ಗುಲ್ಬರ್ಗದಲ್ಲಿ, ಟೋಟಲಿ ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ವಿ. ಶರಣಬಸವೇಶ್ವರ ಗುಡಿ ಮಾಡಿದ್ದೀವಿ, ಯೂನಿವರ್ಸಿಟಿ ತಗೊಳ್ರಿ ನೀವು, ವಲ್ಲಭಾಯ್ ಪಟೇಲ್ ಚೌಕು, ನಮ್ಮ ಹೀರಾಪುರ ಅಂಬೇಡ್ಕರ್ ಸರ್ಕಲ್, ಆಮೇಲೆ ಗಂಜು, ಈ ಕಡೆ ಎಲ್ಲ ಮಾಡಿದ್ವಿ ಸರ್, ಮ್ಯಾಕ್ಸಿಮಮ್ ಮಾಡಿದ್ವಿ ಸರ್. ಈ ಕರ್ನಾಟಕದ ಒಂದು 60ರಿಂದ ಒಂದು 70 ಥಿಯೇಟರ್ ಆಗ್ತದೆ ಸರ್. ಜಾಸ್ತಿ ನಾವು ಫೋಕಸ್ ಅಂದ್ರೆ ಉತ್ತರ ಕರ್ನಾಟಕ ಮಾಡಿದ್ವಿ ಸರ್. ಹುಬ್ಬಳ್ಳಿ ಧಾರವಾಡದಿಂದ ಈಚೆ ಕಡೆ ಜಾಸ್ತಿ. ಬೆಂಗಳೂರಲ್ಲಿ ಒಂದು 10 ಥಿಯೇಟರ್ ಮಾಡಿದ್ವಿ ಸರ್ ಬೆಂಗಳೂರಲ್ಲಿ.
ಇಲ್ಲಿ ಗುಲ್ಬರ್ಗದಲ್ಲಿ ಯಾವ ಥಿಯೇಟರ್?
ಶೆಟ್ಟಿ ಮಲ್ಟಿಪ್ಲೆಕ್ಸ್ ಮತ್ತು ಸಂಗಮ್ ಥಿಯೇಟರ್ ಸರ್. ಸಂಗಮ್ ಥಿಯೇಟರ್ ಮೇನ್ ಮಾಡ್ಕೊಂಡಿದ್ದೀವಿ, ಮಾಡ್ತಾ ಇದೀವಿ ಸರ್. ಆಮೇಲೆ ಸರ್, ಆಮೇಲೆ ಈ ಇವತ್ತು ಇವ್ರು ಬರ್ಬೇಕಾಗಿತ್ತು, ನಮ್ಮ ಕೂಡಲ ಸಂಗಮ ಜಯಮೃತ ಸ್ವಾಮಿಗಳು. ಅವರು ನಿನ್ನೆ ಮಾತು ಕೊಟ್ಟಿದ್ದಾರೆ. ಅದನ್ನೇ 16ನೇ ತಾರೀಕು ಬೆಳಿಗ್ಗೆ 5:30ಗೆ ಬಂದು, ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ನಾನು ಪೂಜೆ ಮಾಡ್ತೀನಿ, ಏನು ಇದು ಮಾಡ್ಕೋಬೇಡ್ರಿ ಅಂತ ಹೇಳಿದ್ದಾರೆ ಸರ್. ಅದೊಂದು ಸ್ವಲ್ಪ ತಾವು ಬಿತ್ತರ ಮಾಡಿ ಚೆನ್ನಾಗಿದೆ.
ಹೆಸರು ಚಿನ್ಮಯ ರಾಮ್ ಅಂತ. ಇದು ನನ್ನ ಮೂರನೇ ಚಿತ್ರ. ಆಕ್ಚುಲಿ ಫಸ್ಟ್ ರಿಲೀಸ್ ಆಗ್ತಾ ಇರೋದು, ಫಸ್ಟ್ ಫಿಲಮ್ ನಂದು. ಜೋರಾಗಿ ಹೇಳ್ಬೇಕಾ? ಕೇಳಿಸಲ್ವಾ? ನನ್ನ ಹೆಸರು ಚಿನ್ಮಯ ರಾಮ್ ಅಂತ. ಇದು ನನ್ನ ಮೂರನೇ ಫಿಲಮ್ಮು, ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಫಸ್ಟ್ ಮೂವಿ. ಬಂಡೆ ಸಾಹೇಬ್ ಸ್ಕ್ರಿಪ್ಟ್ ಫಸ್ಟ್ ನನಗೆ ವೀರಣ್ಣ ಸರ್ ಕರೆದು ಸ್ಕ್ರಿಪ್ಟ್ ಕೊಟ್ಟಾಗ, ಆಕ್ಚುಲಿ ಬಂಡೆ ಸಾಹೇಬರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಅದು ಸ್ಕ್ರಿಪ್ಟ್ ಓದಿದಾಗ, ಇಲ್ಲ, ಇದು ನನಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇದನ್ನ ನಾನು ಹೇಗಾದ್ರೂ ಪ್ರೂವ್ ಮಾಡ್ಕೊಬೇಕು ಅಂತೇಳಿ, ಆಯ್ತು ಸರ್, ನಾನು ಈ ಮೂವಿ ಮಾಡ್ತೀನಿ ಅಂತಂದಾಗ, ಕೆಲವೊಂದು ಯಾವ ಥರ ಪೊಲೀಸ್ ಆಫೀಸರ್ಸ್ ಅಂದರೆ ತುಂಬ ತುಂಬ ಫಿಲಮ್ ನೋಡಿದ್ವಿ. ಕೆಂಪೇಗೌಡ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ತುಂಬ ಫಿಲಮ್ಸ್ ನೋಡಿದ್ವಿ. ಅದೇ ಥರದ್ದು ಇದು ಒಂದು ಫಿಲಮ್ ಆಗಬೇಕು ಅಂತೇಳಿ ತುಂಬ ನಾವು ರಿಹರ್ಸಲ್ಸ್ ಮಾಡಿ, ಆಮೇಲೆ ಸ್ಕ್ರಿಪ್ಟಲ್ಲಾಗಲಿ, ಇನ್ನೊಂದಾಗಲಿ, ಆರ್ಟಿಸ್ಟ್ಗಳಾಗಲಿ, ಫಸ್ಟ್ ಟೈಮ್ ನನಗೆ ಹೀರೋಯಿನ್ ಪ್ರೊಫೈಲ್ ಬಂದಾಗ ನಾನು ಆ್ಯಕ್ಚುಲಿ ಭಯ ಬಿದ್ದೋಗ್ಬಿಟ್ಟಿದೆ. ಅಷ್ಟು ಒಂದು ಪ್ರೊಫೈಲ್ ಕೊಟ್ಟಿದ್ರು ನನಗೆ. 73, 74 ಹುಡುಗಿರ್ನ ಪ್ರೊಫೈಲ್ ನೋಡಿ ಆಲ್ರೆಡಿ ಮೈಂಡ್ ಕೆಟ್ಟೋಗ್ಬಿಟ್ಟಿತ್ತು. ಇದೇನಪ್ಪ ಹಿಂಗೆ ಈ ಥರ ಫುಲ್ ಅವ್ರು ಆಲ್ರೆಡಿ ಒಂದು ಶೂಟ್ ಮುಗಿಸ್ಕೊಂಬಂದು ಫುಲ್ ಡಾರ್ಕ್ ಆಗೋಗ್ಬಿಟ್ಟಿದ್ರು. ಆಮೇಲೆ ಇಲ್ಲಮ್ಮ ಟ್ಯಾನ್ ಆಗೋಗ್ಬಿಟ್ಟು ಇಲ್ಲ ಬಂದು ಆಮೇಲೆ ನೋಡಿದಾಗ ಇಲ್ಲ ಸೆಲೆಕ್ಷನ್ ಮಾಡಿ ಚೆನ್ನಾಗಿದೆ ಅಂತೇಳಿ.
ಲೈಕ್ ಟ್ಯಾನ್ ಆಗಿದೆ.
ಆಮೇಲೆ ಸಂತೋಷ್ ರಾಮ್ ಅಂತ ಬಂಡೆ ಸಾಹೇಬ್ ಅವ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇನ್ನು ಕಾಲಾಪತ್ತರ್ ಅಂತ ವೀರಣ್ಣ ಕೊಳ್ಳಿ ಅವರು, ಅವರೇ ಈ ಮೂವಿಗೆ ಸ್ಕ್ರಿಪ್ಟು ಅವರೇ ಮಾಡಿರೋದು, ಡೈಲಾಗ್ ಕೂಡ ಅವರೇ, ಸ್ಕ್ರೀನ್ ಪ್ಲೇ ಕೂಡ ಅವರೇನೆ. ನನ್ನ ಬರೀ ಡೈರೆಕ್ಷನ್ ಅಷ್ಟೇ. ಆಮೇಲೆ ಗೋಪಣ್ಣ ದೊಡ್ಮನಿ ಅವರು ಹೇಳ್ಬೇಕು ಅಂದರೆ ತುಂಬ supported person. First of all ಅವರು ಈಗ ಸದ್ಯದ ಪರಿಸ್ಥಿತಿ ಸ್ವಲ್ಪ ಅವರು ಹೆಲ್ತ್ ಪ್ರಾಬ್ಲಮ್ ಇದ್ರೂ ಕೂಡ ಇಲ್ಲ ನಾನು ಬರ್ತೀನಿ, ನೀನು ಬಾರಪ್ಪ ಮಾಡೋಣ ಅಂತೇಳಿ ಪ್ರತಿಯೊಂದು ಕೆಲಸಕ್ಕೂ ಪೋಸ್ಟ್ ಪ್ರೊಡಕ್ಷನ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲದಕ್ಕೂ ಜೊತೆಗೆ ನಿಂತ್ಕೊಂಡು ಎಲ್ಲದಕ್ಕೂ ಓಡಾಡಿ, ಹಾಗೆ ವೀರಣ್ಣ ಸರ್ ಕೂಡ ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ನಿಂತ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಇದೇ ತಿಂಗಳು 16ನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ ಎಂಟೈರ್ ಕರ್ನಾಟಕ. ದಯವಿಟ್ಟು ಎಲ್ಲರೂ ಬಂದು ಫಿಲಮ್ನಲ್ಲಿ ಥಿಯೇಟ್ರಲ್ಲೇ ನೋಡಿ. ನೀವು ಬಂದು ಎಷ್ಟು ಫಿಲಮ್ ನೋಡಿ ನಮ್ಮನ್ನ ಗೆಲ್ಲಿಸ್ತೀರೋ ಅದೇ ಥರ ಒಳ್ಳೊಳ್ಳೆ ಫಿಲಮ್ಗಳನ್ನ ನಾವು ನಮಗೂ ತರಕ್ಕೆ ಒಂದು ಧೈರ್ಯ ಆಗುತ್ತೆ. ಹಾಗೆ ಪ್ರೊಡ್ಯೂಸರ್ ಕೂಡ, ಒಬ್ಬ ಪ್ರೊಡ್ಯೂಸರ್ ಬದುಕಿದ್ರೆ ಇಂಡಸ್ಟ್ರಿ ಬದುಕತ್ತೆ, ಒಬ್ಬ ಇಂಡಸ್ಟ್ರಿ ಬದುಕಿದ್ರೆ ಅದರಲ್ಲಿ ಇರೋರು ಎಲ್ಲರೂ ಬದುಕ್ತಾರೆ. ಜನಗಳ ಗುಲ್ಬರ್ಗ ಜನತೆಗೆ ನಾನು ಹೇಳೋದೇನಂದ್ರೆ, ಮಲ್ಲಿಕಾರ್ಜುನ್ ಬಂಡೆ ಹೇಗಿದ್ರು ಅನ್ನೋದು ಎಲ್ಲರೂ ನೋಡಿರಲ್ಲ, ಕೆಲ ಜನಗಳು ಮಾತ್ರ ನೋಡಿರ್ತಾರೆ. ಅದನ್ನ ನಾನು ಮೂವಿ ಮುಖಾಂತರ ತೋರ್ಸಕ್ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮೂವಿ ನೋಡಿ.
ಸರ್, ಎಷ್ಟು ಸಾಂಗ್ ಇದೆ ಸರ್ ಚಿತ್ರದಲ್ಲಿ?
ಸರ್, 4 ಸಾಂಗ್ ಇದೆ, 4 ಫೈಟ್ ಇದೆ. ಗುಲ್ಬರ್ಗದಲ್ಲಿ 28 ಡೇಸ್ ಶೂಟ್ ಮಾಡಿದ್ದೀವಿ, ಶಿವಮೊಗ್ಗದಲ್ಲಿ 3 ಡೇಸ್ ಶೂಟ್ ಮಾಡಿದ್ದೀವಿ, ಅರೌಂಡ್ ಬೆಂಗಳೂರಲ್ಲಿ ಒಂದು 78 ಡೇಸ್ ಶೂಟ್ ಮಾಡಿದ್ದೀವಿ. ಬಿರಾದರ್ ಸರ್ ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಒಂದು ಒಳ್ಳೆ ಪಾತ್ರದಲ್ಲಿ. ಒಳ್ಳೆ ಕ್ರೂ ಇದೆ ಸರ್. ಸರ್ ಬಜೆಟ್ ಪ್ರೊಡ್ಯೂಸರ್ ಹೇಳ್ಬೇಕು ಸರ್, ನಾನು ಹೇಳಂಗಿಲ್ಲ, ಸಾರಿ, ಯಾಕಂದರೆ ಅದು ನನ್ನ ಕೈಯಲ್ಲಿಲ್ಲ.
ಏನೇನು ಚಾಲೆಂಜಸ್ ಬಂತು ಸರ್ ಫಿಲಿಮ್ ಮಾಡಿದ್ರೆ?
ಸರ್ ಚಾಲೆಂಜ್ ಅಂದರೆ ಪ್ರೊಡಕ್ಷನ್ ಆಗಲಿ, ಲೊಕೇಶನ್ ಆಗಲಿ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮಗೆ ಆ್ಯಕ್ಚುಲಿ ಅವ್ರು ಒರಿಜಿನಲ್ ಸ್ಟೇಷನ್ನೇ ನಮಗೆ ಶೂಟಿಂಗ್ಗೋಸ್ಕರ ಪರ್ಮಿಷನ್ ಕೊಟ್ಟಿದ್ದರು. ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಇಲ್ಲ ನಾವು ಬೆಂಗಳೂರಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಲ್ಲೇ ಹೋಗಿ ಶೂಟಿಂಗ್ ಮಾಡಿದ್ವಿ. ಯಾಕಂದರೆ ಅವ್ರ ಟೈಮ್ಗೆ ನಮ್ಮ ಟೈಮ್ಗೆ ಸೆಟ್ ಆಗಲ್ಲ. ಆಮೇಲೆ ಲೊಕೇಶನ್ಗಾಗಲಿ ನಮ್ಗೆ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ನಮ್ಗೆ ಏನು ಪ್ರೋತ್ಸಾಹ ಕೇಳಿದ್ವಿ ಎಲ್ಲ ಥರ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸ್ಪೆಷಲಿ ಗುಲ್ಬರ್ಗಾ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ thanks ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಭಾರದ್ವಾಜ್ ಅಂತ, ಪ್ರಾಪರ್ ತುಮಕೂರು. ಈ ಬಂಡೆ ಸಾಹೇಬ್ ಫಿಲಮ್ ಅಲ್ಲಿ ನಾನು ಮಲ್ಲಿಕಾರ್ಜುನ್ ಬಂಡೆ ಅವ್ರ ವೈಫ್ ಅಂದ್ರೆ ಮಲ್ಲಮ್ಮ ಬಂಡೆ ಅವ್ರ ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ಆದಷ್ಟು ಉತ್ತರ ಕರ್ನಾಟಕ ಭಾಷೆ ಕಲ್ತ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಆ ಕ್ಯಾರೆಕ್ಟರ್ನ ಆದಷ್ಟು ನಿಭಾಯಿಸಿದ್ದೀನಿ. ಮೇ 16ನೇ ತಾರೀಕು ನಮ್ಮ cinema all over Karnataka release ಆಗ್ತಿದೆ. ನಮಗೆ ಎಲ್ಲರೂ ಸಪೋರ್ಟ್ ಬೇಕೇ ಬೇಕು. ಆದಷ್ಟು ಸಿನಿಮಾ ನೋಡಿ, ಥಿಯೇಟರಲ್ಲೇ ನೋಡಿ, ನಮಗೆ ಸಪೋರ್ಟ್ ಮಾಡಿ.
ಮೇಡಮ್, ಆ ಸಿನಿಮಾದಲ್ಲಿ ಕೆಲವೊಂದು ಎಮೋಷನಲ್ ಕ್ಯಾರೆಕ್ಟರ್ ಇದೆ.
ಖಂಡಿತ ಇದೆ. ಒಂದ್ ಮಾತು ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನ ನೋಡಿ ಹತ್ಕೊಂಡ್ ಬರ್ತಾರೆ ಜನ, ಇದನ್ನೊಂದು ಹೇಳ್ಬೋದು.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಲೈಕ್ ತುಂಬಾ ಮೆಚೂರ್ಡ್ ಕ್ಯಾರೆಕ್ಟ್ರು. ನನ್ನ ಏಜಿಗೆ ಅದು ತುಂಬಾ ದೊಡ್ಡದಾಯ್ತು. ನನ್ನ ಕೈಲಿ ಆದಷ್ಟು ನಾನು ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ನಾನು ಅಷ್ಟು ಚಿಕ್ಕ ಹುಡುಗಿ ಅಂತಾನೂ ಅದ್ರಲ್ಲಿ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಮೇಡಮ್, ಮೊದಲನೇ ಸಿನಿಮಾ?
ಇಲ್ಲ, ಇದು ಆಕ್ಚುಲಿ ಶೂಟಿಂಗ್ ಆದಾಗ ಇದು ಎರಡನೇ, ಇದು ಫಸ್ಟ್ನೇ ಸಿನಿಮಾ. ಬಟ್ ರಿಲೀಸ್ ಒಂದು ಮುಂಚೆನೆ ಆತ್ಮ ಅಂತ ಆಗಿದೆ. ಹೇಳ್ಬೇಕಂದ್ರೆ ಇದೇ ಮೊದಲನೇ ಸಿನಿಮಾ.
ಆಫರ್ ಬಂದಾಗ ಏನು ಅನ್ಸುತ್ತೆ ಮೇಡಮ್?
ಲೈಕ್ ಅಂದ್ರೆ ಮುಂಚೆ ಸಿನಿಮಾ ಓಕೆ, ಆಡಿಷನ್ ಅಟೆಂಡ್ ಮಾಡಿದೆ, ಓಕೆ ಮಾಡಿದ್ರು. ಅವತ್ತೇನು ಅಂದಿರಲಿಲ್ಲ. ಬಟ್ ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಓ, ಹೆಂಗಪ್ಪ ಮಾಡೋದು ಇಷ್ಟು ಮೆಚೂರ್ಡ್ ಕ್ಯಾರೆಕ್ಟರ್ ಅಂತ ಅನಿಸಿತ್ತು. ಬಟ್ ಓಕೆ, ಪ್ರಾಕ್ಟೀಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದೀನಿ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟ?
ಏನಿಲ್ಲ, ಹೊಸ ತಂಡ, ಆದಷ್ಟು ಸಪೋರ್ಟ್ ಮಾಡಿ. ಅಲ್ಲಿಂದ ಇಲ್ಲಿ ಉತ್ತರ ಕರ್ನಾಟಕ ಜನ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಇಲ್ಲಿ ಬಂದು ಸಿನಿಮಾ ಮಾಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಬೇಕೇ ಬೇಕು, ಸಪೋರ್ಟ್ ಮಾಡಿ ಅಷ್ಟೇ.
ನಮಸ್ತೆ, ನಾನು ನಿಮ್ಮ ಅಲಿಶಾ. ಸೊ ನಂದು ಇದು ಅರೌಂಡ್ 220 ಮೂವೀಸ್ ಆಗಿದೆ. ಸೊ ಇದು ಈ ಮೂವಿ ಮಾಡುವಾಗ maybe it was around 200 movies, so I am so happy. ಇದರದ್ದು main important pillar of this movie, according to me, is my producer. And producer sir ಇದರಲ್ಲಿ ಕಾಮನ್ ಆಗಿ ಎಲ್ಲ technician, post production work, pre production work ಎಲ್ಲ ಮಾಡಿದ್ದಾರೆ. That is a very big thing really movie ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ನಂದು ಸಾಂಗ್ ಆ್ಯಸ್ ನಾನು ಇದರಲ್ಲಿ ಒಂದು ಲೀಡ್ ಸಾಂಗ್ ಮಾಡ್ತಾ ಇದ್ದೀನಿ, ಐಟಮ್ ಸಾಂಗ್. ಸೊ ಅದರಲ್ಲಿ ಕೊರಿಯೋಗ್ರಾಫರ್ ಮತ್ತು ನನ್ನ ಕೋ ಡ್ಯಾನ್ಸರ್ಸನ್ನು, ಟೆಕ್ನಿಷಿಯನ್ ಟೀಮನ್ನು and all my channel people ಮತ್ತು ಎಲ್ಲರಿಗೆ ಪ್ಲೀಸ್, ಈಗ ತನಕ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಈ ಮೂವಿಯನ್ನು ಸಹ ಪ್ಲೀಸ್ ಸಪೋರ್ಟ್ ಮಾಡಿ.
ಎಷ್ಟು ಸಾಂಗ್ ಇದೆ ಮೇಡಮ್?
ನಂದು ಒಂದೇ ಸಾಂಗ್ ಇರೋದು ಈ ಮೂವಿಯಲ್ಲಿ.